ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ G T V Kannada news. ನಾನು ಲಕ್ಷ್ಮೀ ಬಿರಾದಾರ್. ಸ್ಮಶಾನ ವೀಕ್ಷಣೆ. ತಾಳಿಕೋಟೆ ಪಟ್ಟಣದಲ್ಲಿ ಪುರಸಭೆ ಅಧ್ಯಕ್ಷರಾದ ಅಕ್ಕ ಮಹಾದೇವಿ ಸೈದಪ್ಪ ಕಟ್ಟಿಮನಿಯವರು ಸ್ಮಶಾನ ವೀಕ್ಷಣೆ ಮಾಡಿದ್ರು. ಬಳಿಕ ಮಾತನಾಡಿದ ಅವರು, ಬಸ್ ಸ್ಟ್ಯಾಂಡ್ಗಿಂತ ಕಾಮಗಾರಿ ಚೆನ್ನಾಗಿ ಆಗಿದೆ, ಪುರಸಭೆ ವತಿಯಿಂದ ಬೆಂಚ್ ನೀಡಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಊರಿನ ಗಣ್ಯರಾದ ವಾಸುದೇವ್ ಹೆಬ್ಸೂರ್ ಹಾಗೂ ರಾಜು ಹಂಚಾಟೆ ಇತರರು ಉಪಸ್ಥಿತರಿದ್ದರು.
ಇಷ್ಟೆಲ್ಲ ಆಗ್ಯದ್ರಿ. ಈಗ ಒಂದು ಸ್ಥಿತಿ ಬಂದು ಮತ್ತೆ ಲಕ್ಷಣ ಚೇಂಜ್ ಆಯ್ತು. ಇವು ಸಣ್ಣ ಒಳಗೆಲ್ಲ ಟ್ಯೂಬ್ಲೈಟ್ ಹಾಕ್ಸಿವ್ರಿ, ನಾಲ್ಕು ಟ್ಯೂಬ್ಲೈಟ್ ಹಾಕ್ಸಿವ್ರಿ. ಸೋನಾರ್ ಅವ್ರು ಸೀನು ಅವಾಗ ಕೊಟ್ಟನ್ರಿ. ಆಮೇಲೆ ಇದು ಉಡುಪಿ ಹೋಟೆಲ್ ರೀ, ನಮ್ಮ ಚೌಡೇಶ್ವರಿ, ಐವತ್ತು ಸಾವಿರ ರೂಪಾಯಿ ಉಸಿ ಕೊಡ್ತೀವಿ ಅಂದ್ರೆ ಐವತ್ತು ಸಾವಿರ ಆಯ್ತು ಮಾಡ್ತೀವಿ. ಏ ಎಲ್ಲರೂ ಕೊಟ್ಟಾರೆ. ಈಗ ಎರಡು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಇದ್ರದ್ದು ಐತ್ರಿ, ಸಿ ಸಿ ಅಥವಾ ಬ್ಲಾಕ್ ಮಾಡಿಸ್ಬೇಕಂತ. ಅದು ಎರಡು ಲಕ್ಷ ಎಂಬತ್ತು ಸಾವಿರ ಐತಿ. ಅದು ಯಾರು ಸಮಾಜ ತಯಾರಾಗಿಲ್ಲ. ಈಗ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚು ಸಿ ಸಿ ಇಲ್ಲಿಂದ ಹಿಡಿದು ಹಿಂಗೆ ಹೋಗಿ ಹಿಂಗೆ ರೋಡ್ ಅಲ್ಲಿಗೆ ಆ ಗೇಟ್ ಅದಲ್ರಿ, ಆ ಗೇಟಿನ ತನಕ ಮಾಡ್ಬೇಕು, ಹಿಂಗೆ ರೋಡ್ ಮಾಡ್ಬೇಕು.
ಎಲ್ ಶೇಪ್ನಾಗ ಬರ್ತಾರೆ.
ಎಲ್ ಶೇಪ್ನಾಗ ಬರ್ತದೆ. ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಅವ್ರ ಸಮಾಜದವ್ರು ಹ್ಞೂ ಅಂತಾರೆ. ಅವ್ರಿಗೆ ಸಿ ಸಿ ಭಾಳ ಅಂದ್ರೆ ಇನ್ನೊಂದು ಎಂಟು ದಿವ್ಸ ಚಾಲು ಆಗ್ತಾರೆ ಅವ್ರ ಕೆಲಸ. ಏನೇ ಗೇಟ್ ಹಿಡಿದು ಈ ಕಡೆ ರೀ, ಅಂದ್ರೆ ಅವ್ರಿಗೆ ಇಲ್ರಿ, ಅವರು ಗೊಲ್ರದಾರ ಒಬ್ರು, ಅವ್ರು ಹೂಣ್ತಾರೆ. ಇವೆಲ್ಲ ಹ್ಞೂ ಗೊಲ್ರದಾರ ಅವೆಲ್ಲ ಹೂಣುದು. ಹಾಂ ರೀ,
ಯಾವ ಸಮಾಧಿ ಇದ್ದು ಗೊಲ್ರು ಇವೆಲ್ಲ ಅವು.
ಜೋಗ್ಯರ್ದಲ್ಲ ಜೋಗ್ಯರ್ದಲ್ಲ ಈಗ ಅವರು ಸುಡ್ಲಾಕತ್ತಾರೆ. ಮಿಕ್ಸ್ ಜೋಗ್ಯರು ಗೊಲ್ರು ಇಬ್ರು ಉಳ್ದಾರೆ ಹೂಣ್ಲಾಕ ಇಲ್ಲಿ. ಹಾಂ, ಅದಕ್ಕೆ ಈಗ ಅವ್ರಿಗೆ ಹೇಳಿವ್ರಿ, ಹೂಣುದಾದ್ರ ಅಲ್ಲಿ ಎಲ್ಲರೂ ಹೂಣ್ತಾರ, ಅಲ್ಲಿಗೆ ಒಯ್ಯಿ ಅಂತೇಳಿ. ಈಗ ನೀವು ಸುಡುದಾದ್ರೆ ಇಲ್ಲಿ ತೊಗೊಂಬಂತೇಳಿ ಗೊಲ್ರು ಒಂದು ಇಬ್ರು ಸುಟ್ಟಾರ ಈಗ. ಅದಕ್ಕೆ ಅವ್ರಿಗೆ ಇದು ಅದೊಂದು ಆಯ್ತಪ್ಪ ಅಂದ್ರೆ ಇದೊಂದಿಷ್ಟು ಗೋರಿ ಉಳ್ದಾರೆ, ಅವ್ರು ಗೊಲ್ರು ಉಳ್ದಾವ್ರಿ. ಈಗ ಅವ್ರಿಗೊಂದು ಸ್ವಲ್ಪ ಅಂದ್ರೆ ಪಬ್ಲಿಕ್ ಟಾಯ್ಲೆಟ್ ಹೋಗ್ಬಿಡ್ತಾರೆ.
ಇಲ್ಲ ಮಾ ಇಟ್ಕೊಂಡೇವ್ರಿ ಮೊನ್ನೆ ಮೀಟಿಂಗ್.
ಓಪನ್ ಓಪನ್ ರೀ. ಇಲ್ಲಿ ಪಬ್ಲಿಕ್ ಜನ ಬರ್ತಾರೆ, ಆ ಕಡೆ ಎಲ್ಲ ಸ್ಲಮ್ ಏರಿಯಾದಲ್ಲಿ ಬರ್ತಾರೆ.
ಎನ್ಎಸ್ಯು ಜಿಲ್ಲಾಧ್ಯಕ್ಷ ಸದ್ದಾಂ ಕುಂಟೋಜಿ ಅವರ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿ. ಮುದ್ದೇಬಿಹಾಳ ಪಟ್ಟಣದ ಪ್ರವಾಸಿ ಮಂದಿರದ ಸರ್ಕಿಟ್ ಹೌಸ್ನಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಸದ್ದಾಂ ಕುಂಟೋಜಿ ಅವರು, ಮೊನ್ನೆ ತಾನೇ ಬಿಎಸ್ ಯಡಿಯೂರಪ್ಪನವರು ಹೇಳಿಕೆ ನೀಡಿರುವುದನ್ನು ಖಂಡಿಸಿ, ಇದರಲ್ಲಿ ರಾಜಕೀಯ ಬೇಡ, ಆಗಿರುವ ಅನ್ಯಾಯವನ್ನ ಸಮಾನವಾಗಿ ಸ್ವೀಕರಿಸಿ ಪ್ರತಿ ಉತ್ತರ ನೀಡಲು ಮುಂದಾಗಿ, ನಮ್ಮ ಸೈನಿಕರು ಎಲ್ಲರಿಗೂ ಸಮಾನರು, ಈ ಕೃತ್ಯದಲ್ಲಿ ಬಿಜೆಪಿ ಸರ್ಕಾರ ತಮ್ಮ ಬೇಳೆ ಬೇಯಿಸಿಕೊಳ್ಳುವುದು ಸರಿಯಲ್ಲ ಎಂದರು.
ಗಿಮಿಕ್ಕಾಗಿ ಈ ಥರ ಹೇಳಿಕೆಯನ್ನು ನೀಡುತ್ತಿದ್ದಾರೆ. ಇದರ ವಿರುದ್ಧ ನಾವು ಇವತ್ತು ಯುವ ಕಾಂಗ್ರೆಸ್ ಹಾಗೂ ಎನ್ ಎಸ್ ವತಿಯಿಂದ ಪತ್ರಿಕಾ ಹೇಳ್ಕ ಪತ್ರಿಕಾ ಪ್ರೆಸ್ ಮೀಟ್ ಕರೆದಿದ್ದೀವಿ. ಇದರ ಮೂಲ ಉದ್ದೇಶ ಏನು, ಇವರು ಯಡಿಯೂರಪ್ಪನವರು ಈ ಥರ ಹೇಳಿಕೆ ನೀಡ್ತಾ ಇದ್ದಾರೆ, ಇಡೀ ದೇಶದ ಮರ್ಯಾದೆ ಕೂಡ ಹಾಳು ಮಾಡಿದ್ದಾರೆ ಇವರು. ಇವರು ಕೂಡಲೇ ಮಾಧ್ಯಮ ಮುಖಾಂತರ ಬಂದು ಒಂದೂರ ಮೂವತ್ತು ಕೋಟಿ ಜನಸಂಖ್ಯೆಗೆ ಕ್ಷಮೆ ಯಾಚಿಸಬೇಕು ಹಾಗೂ ಯೋಧರ ಸಾವಿನಲ್ಲಿ ಇವರು ರಾಜಕೀಯ ಮಾಡಬಾರದು. ಯೋಧರು ಇದ್ದ ಯೋಧರು ಇವತ್ತು ಇದ್ದಾರೆ ಅಂತೇಳಿ ನಾವು ಇಲ್ಲಿ ಇಷ್ಟು ಸುಖ ಶಾಂತಿ ನೆಮ್ಮದಿಯಿಂದ ನಾವು ಇಲ್ಲಿ ಬಾಳ್ತಾ ಇದ್ದೇವೆ. ಅವ್ರ ವಿಷಯದಲ್ಲಿ ಇವರು ರಾಜಕೀಯ ಮಾಡೋದು ಸರಿಯಲ್ಲ. ಇಂಥ ಘಟನೆಗಳು ಮುಂದೆ ನಡೆದರೆ ನಮ್ಮ ಸಂಘಟನೆಗಳು ಹಾಗೂ ಕಾಂಗ್ರೆಸ್ ಪಕ್ಷದ ವತಿಯಿಂದ ಉಗ್ರವಾಗ ಹೋರಾಟ ಮಾಡಬೇಕಾಗಿ ಮಾಡ್ತಿದ್ದೀವಿ ಅಂತೇಳಿ ಅವರಿಗೆ ಎಚ್ಚರಿಕೆ ನೀಡ್ತಾ ಇದ್ದೀವಿ. ಈಗ ಮುಂದಿನ ಬರುವ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೆರಡು ಸ್ಥಾನ ನಾವು ಗೆಲ್ತೀವಿ ಅಂತೇಳಿ ಏನೋ ಒಂದು ಹೇಳಿಕೆ ನೀಡಿದ್ದಾರೆ. ಇದೊಂದು ಕೀಳು ಮಟ್ಟದ ಹೇಳಿಕೆ. ಇವರು ಯೋಧರ ಸಾವಿನ ಮೇಲೂ ಕೂಡ ಇವರು ರಾಜಕೀಯ ಮಾಡ್ತಾ ಇದ್ದಾರೆ. ಇದೊಂದು ನಮ್ಮ ದೇಶಕ್ಕೆ ದುರದೃಷ್ಟಕರ ಸಂಗತಿ. ಇಡೀ ದೇಶ ಇವತ್ತು ಒಂದಾಗಿ ಪಕ್ಷ ಭೇದ ಮರೆತು ನಾವು ದೇಶ ದೇಶಕ್ಕಾಗಿ ನಾವು ಒಂದಾಗಿ ನಿಂತಿದ್ದೇವೆ. ಇಂಥ ಸಂದರ್ಭದಲ್ಲಿ ಏನು ಬಿ ಎಸ್ ಯಡಿಯೂರಪ್ಪನವರು ಹೇಳಿಕೆ ನೀಡಿದ್ದಾರೆ, ಇದೊಂದು ಖಂಡನೀಯ ವಿಷಯ. ಈ ಥರ ಹೇಳಿಕೆ ನೀಡೋದ್ರಿಂದ ನಮ್ಮ ದೇಶದ ಭದ್ರತೆ ಕೂಡ ಲೋಪ ಆಗ್ತಾ ಇದೆ ಹಾಗೂ ನಮ್ಮ ಇಡೀ ದೇಶದ ಹಾಗೂ ಕರ್ನಾಟಕ ರಾಜ್ಯದ ಮಾನವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವರು ಹಾಳು ಮಾಡಿದ್ದಾರೆ. ಅಲ್ಲಿಯ ಸಂಸತ್ನಲ್ಲಿ ಕೂಡ ಇದ್ರ ಬಗ್ಗೆ, ಪಾಕ್ನ ಸಂಸತ್ನಲ್ಲಿ ಕೂಡ ಇದ್ರ ಬಗ್ಗೆ ಚರ್ಚೆ ಆಗಿದೆ. ಇದೊಂದು ದುರದೃಷ್ಟಕರ ಸಂಗತಿ ನಮ್ಮ ದೇಶಕ್ಕೆ. ಇವರು
ಕೊಟ್ಟಿದಾರ, ಮತ್ತೇನು ಕೊಟ್ಟಿದ್ದಾರೆ ನಿಮ್ಗೆ ಗೊತ್ತೈತಲ್ಲ. ಯಾಕಂದ್ರೆ ನೀವು ತೃತೀಯ ರಂಗ ಅಂತಂದ್ರೆ ಅದ್ರ ಬಗ್ಗೆ ಯಾಕೆ ಹೇಳ್ತಾ ಇಲ್ಲ? ನಿಮ್ಮ ಪಕ್ಷದವ್ರು ಮಾಡಿದ್ರೆ ಸುಮ್ಮ ಇರ್ತೀರಿ, ವಿರೋಧ ಪಕ್ಷದವ್ರು ಮಾಡಿದ್ರೆ ಹೇಳಿಕೆ ಕೊಡ್ತೀರಿ.
ತೃತೀಯ ರಂಗ ಅಲ್ಲ ಸರ್, ಈ ವಿಷಯದಲ್ಲಿ ನಾವು ರಾಜಕೀಯ ಮಾಡೋದು ಸರಿನಾ?
ಅದು ಅವರು ರಾಜಕೀಯನ ಮಾಡ್ಯಾರಲ್ಲ.
ಅಲ್ಲ, ಎಲ್ಲಿ ಮಾಡಿ
ನಿನ್ನೆ ಇಡೀ ಮಾಧ್ಯಮವನ್ನ ಉಗುಳೈತೆ ಅವ್ರಿಗೆ.
ಏನಂತೇಳಿ
ಏನು ಮಾಡಿದಾರೆ ಅಂತ ನಿಮ್ಗೆ ಗೊತ್ತಿರ್ತಿಲ್ಲ, ನಾವು ಹೇಳ್ಬೇಕಾ ಅದನ್ನು?
ಹಂಗೆಲ್ಲ ಅವರು ಆ ರಾಜಕೀಯ ಮಾಡ್ಯಾರ ಸರ್ ಅವರು.
ಹಾಂ, ಹಂಗೆ ಎಲ್ಲರೂ ನೀವು ಒಬ್ರಿಗೊಬ್ರು ಸಮರ್ಥನೆ ಮಾಡ್ಕೊಂಡಾಗ ನಮ್ಮ ದೇಶದ ಪರಿಸ್ಥಿತಿ ಹಿಂಗೈತಿ.
ಅವ್ರು ರಾಜಕೀಯ ಮಾಡ್ಯಾರ ಅಲ್ಲ. ಏನು ಆ ಬಿ ಜೆ ಪಿ ಪಕ್ಷದ ಸಂಘ ಸಂಸ್ಥೆಯಲ್ಲಿ ಆರ್ ಎಸ್ ಎಸ್ ಅವರೇ ಯಡಿಯೂರಪ್ಪನವ್ರಿಗೆ ಇವರು ಇವತ್ತು ಬೈತಾ ಇದ್ದಾರೆ, ಏನಿತ್ತು ಈ ಥರ ನೀವು ಹೇಳಿಕೆ ನೀಡ್ತಾ ಇದ್ದೀರಿ ದೇಶದ ಪರವಾಗಿ ಅಂತೇಳಿ.
ಅಲ್ಲ ಅಲ್ಲ ಅದಕ್ಕೆ ನೀವು ಮಮತಾ ಬ್ಯಾನರ್ಜಿಯವರು ಹೇಳಿದಾರಲ್ಲ ಒಬ್ಬ ಮುಖ್ಯಮಂತ್ರಿಯಾಗಿ, ಅದಕ್ಕೇನು ಹೇಳ್ತೀರಿ ನೀವು?
ಅದ್ರ ಬಗ್ಗೆ ನಂಗೆ ಮಾಹಿತಿ ಇಲ್ಲ ಸರ್, ನಾನು ಮಾಹಿತಿ ತಿಳ್ಕೊಂಡು ನಿಮ್ಗೆ ಅದಕ್ಕೆ ಪ್ರತಿಕ್ರಿಯೆ ನೀಡ್ತೀನಿ.
ಇನ್ನೊಂದು ವಿಷಯ ಏನಂತಂದರೆ, ಪ್ರಧಾನಿ ಮೋದಿ ಆಗಲಿ ಅವರಿಗೆ ಅಲ್ಲಿ ಕ್ರೆಡಿಟ್ ಹೋಗಲ್ಲ ಅನ್ನೋದು ಸರಿ. ಆದರೆ ಪ್ರಧಾನಿ ಮೋದಿ ಆದೇಶ ಕೊಟ್ಟರೆ ಸೇನಾಧಿಕಾರಿಗಳು ಸೈನ್ಯ ಮುಂದುವರಿತದೆ.
ಹಾಂ ಸರ್,
ಪ್ರಧಾನಿ ಕೈಯಾಗನೇ ಸೇನೆ ಅಧಿಕಾರ ಇರೋದು, ಹೌದಾ?
ಹೌದು ಸರ್, ಹೌದು
ನೀವೇನು ಹೇಳಾಕತ್ತೀರಿ?
ಸರ್.
ಎಲ್ಲ ನಮ್ಮಿಂದನೇ ಆಯಿತು, ಅವರೆಲ್ಲಿ ನಮ್ಮಿಂದನೇ ಆಯಿತು ಅಂತ ಹೇಳ್ಕೊಂಡಿಲ್ಲ.
ಅವರು ಅವ್ರು ಯಡಿಯೂರಪ್ಪನವ್ರು ಹೇಳ್ತಾ ಇದಾರಲ್ಲ ಸರ್, ಇದು ಚುನಾವಣೆಗೋಸ್ಕರ ನಾವು ಈ ಥರ ಮಾಡ್ತಾ ಇದ್ದೀವಿ, ಅದರ ಅಲೆಯಿಂದ ದೇಶದಲ್ಲಿ ಮೋದಿ ಅಲೆ ಹೆಚ್ಚಾಗುತ್ತೆ.
ಕ್ಷಮೆ ಕೇಳಿದಾರಲ್ಲ, ಮೊನ್ನೆ ಕೇಳ್ಯಾರಲ್ಲ, ಅವತ್ತ ಕೇಳ್ಯಾರ.
ಯಾವಾಗ ಕ್ಷಮೆ ಕೇಳಿಲ್ಲ ಸರ್, ನಾನು ನಾನು ಹೇಳಿಕೆ ಕೊಟ್ಟಿದ್ದು ತಿರುಚಿದ್ದಾರೆ ಅಂತೇಳಿ ಅವ್ರು ಹೇಳ್ತಾ ಇದಾರೆ.
ಹಂಗೇನಾರ
ಕ್ಷಮೆ ಕೇಳಿಲ್ಲ ಇನ್ನ ತಕ್ಕಾದ್ರೆ ಅವರು ಒಂದೂರ ಮೂವತ್ತು ಕೋಟಿ ಜನಸಂಖ್ಯೆಗೆ ಕ್ಷಮೆ ಕೇಳಿಲ್ಲ.
ಹ್ಞೂ.
ಅವ್ರು ಏನು ಹೇಳ್ತಾ ಇದ್ದಾರೆ, ಮೊನ್ನೆ ಯಾದಗಿರಿಯಲ್ಲಿ ಹೇಳಿದರು, ನನ್ನ ನಾನು ಏನು ಪ್ರತಿಕ್ರಿಯೆ ನೀಡಿದ್ದೆ ಮಾಧ್ಯಮಿಗೆ, ಇವರು ತಿರುಚುತ್ತಾ ಇದ್ದಾರೆ ಅಂತೇಳಿ ಅವರು ಹೇಳಿಕೆ ನೀಡಿದ್ದಾರೆ.
ಸರಿಯಪ್ಪ, ಈ ಮುಂಬೈ ದಾಳಿ, ಮುಂಬೈ ಇದ್ರ ಮೇಲೆ ದಾಳಿ ಆಯಿತು, ಅವಾಗ ನಿಮ್ಮ ಯು ಪಿ ಎ ಗೌರ್ಮೆಂಟ್ ಇತ್ತು.
ಹ್ಞೂ ಸರ್, ಹೌದು ಸರ್.
ಯಾಕೆ ನೀವು ಅವಾಗ ನಿಮ್ಮ ಸೈನ್ಯಕ್ಕೆ ಅಧಿಕಾರ ಕೊಟ್ಟು ಉಗ್ರರ ಮೇಲೆ ದಾಳಿ ಮಾಡೋಕೆ ಆದೇಶ ಮಾಡಲಿಲ್ಲ ನಿಮ್ಮ ಸರ್ಕಾರ?
ಸರ್, ನಮ್ಮ ಯು ಪಿ ಎ ಗೌರ್ಮೆಂಟ್ ಇದ್ದ ಸಂದರ್ಭದಲ್ಲಿ ಕೂಡ ಆರು ಸಲ ಸರ್ಜಿಕಲ್ ಸ್ಟ್ರೈಕ್ ಆಗಿದೆ.
ಹ್ಞೂ.
ನಾವು ಈ ಈ ಥರ ಪ್ರಚಾರ ಪ್ರಿಯ ಆಗಿಲ್ಲ.
ಎಷ್ಟು ಜನ ಉಗ್ರರು ಸತ್ರು?
ನಾವು ಸಾವಿರಾರು ಜನ ಅವರು ಸತ್ತಿದ್ದಾರೆ, ನಾವು ಪ್ರಚಾರ ಮಾಡಲಿಲ್ಲ, ಇವರು ಪ್ರಚಾರ ತಗೋತಾರೆ
ಉಗ್ರರು ಎಷ್ಟು ಜನ ಸತ್ರು? ಎಲ್ಲಿ ಅದು ದಾಖಲೆ ಮಾಹಿತಿ ಬೇಕಲ್ಲ, ದಾಖಲೆ ಮಾಹಿತಿ ಬೇಕಲ್ಲ.
ಸರ್. ಆರು ಜನ ಮಾಡಿದ್ದು ಇತಿಹಾಸನೇ ಇದೆ ಅಲ್ಲ ಸರ್. ನಮ್ಮ ಯು ಪಿ ಎ ಗೌರ್ಮೆಂಟಲ್ಲಿ ಇದ್ದಿದ್ದು ನಮ್ಮ ಏನು ಕಾಂಗ್ರೆಸ್ ಸಂಸದೀಯ ಪಕ್ಷದ ನಾಯಕರು ಇದ್ದಾರೆ, ಅವರು ಹೇಳಿಕೆ ನೀಡಿದ್ದಾರೆ.
ಎಲ್ಲೈತಿ ಎಲ್ಲೈತಿ ಎಲ್ಲೈತಿ? ಹ್ಞೂ.
ನಾವು ಯಾವಾಗ ಯಾಕೆ ನಾವು ಅದೇ ಪ್ರಚಾರ ಮಾಡಲಿಲ್ಲ ಅಂದರೆ ನಮ್ಮ ದೇಶದ ಲೋಪ ಭದ್ರತೆ ಲೋಪ ಆಗುತ್ತೆ ಅಂತೇಳಿ ನಾವು ಪ್ರಚಾರ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ಇವರು ಪ್ರಚಾರ ಮಾಡ್ತಾ ಇದ್ದಾರೆ.
ಅಲ್ಲ, ನೀವು ಈ ಹಿಂದೆನೇ ಸ್ಟ್ರೈಕ್ ಮಾಡಿದ್ರಿ, ಉಗ್ರರ ಮೇಲೆ ಕ್ರಮ ಕೈಗೊಳ್ಳಬೇಕು ಕೇಂದ್ರ ಸರ್ಕಾರ ಸೈನ್ಯ ಅಂತೇಳಿ. ಇವಾಗ ಕ್ರಮ ಕೈಗೊಂಡ್ರೆ, ದಾಳಿ ಮಾಡಿದ್ರೆ ಅದೇ ಈ ರೀತಿ ಯಾಕೆ ಹೇಳ್ತೀರಿ, ಅದು ಪ್ರಚಾರಕ್ಕೆ ಮಾಡ್ತಾರೆ ಅಂತ ನೀವೇ ಹೇಳ್ತಾ ಇದ್ರಿ. ಮತ್ತೆ ಎರಡು ನೀವೇ ಹೇಳಿದ್ರೆ ಏನು ಮಾಡೋದು?
ನಾವು ಹೇಳ್ತೇವೆ ಸರ್, ಅವ್ರು ಏನು ಆ ಪಕ್ಷದ ಏನು ಮುಖಂಡರು ಪ್ರತಿಕ್ರಿಯೆ ನೀಡಿದ್ದಾರೆ ಅದ್ರ ವಿರುದ್ಧಾಗೆ ನಾವು ಇವತ್ತು ಮಾತಾಡ್ತೀವಿ. ನಾನೇನು ಸ್ವಂತ ನನ್ನ ಬುದ್ಧಿಮಟ್ಟದಿಂದ ಹೇಳ್ತಾ ಇಲ್ಲ, ಅವ್ರು ಏನು ಹೇಳಿದ್ದಾರೆ ಅದರ ವಿರುದ್ಧವೇ ನಾನು ಮಾತಾಡ್ತಾ ಇದ್ದೇನೆ.
ಸರಿ, ಇನ್ನೇನು ಬೇರೆ ಇದ್ರೆ ಹೇಳಿ.
ಏನಿಲ್ಲ ಸರ್, ಇದೇ ಇದು. ಯಾಕಂದರೆ ಇದೊಂದು ದುರಾದೃಷ್ಟಕರ ಸಂಗತಿ ನಮ್ಮ ದೇಶಕ್ಕೆ. ಯಾಕಂದರೆ ಯೋಧರ ಸಾವಿನಲ್ಲಿ ನಾವು ರಾಜಕೀಯ ಮಾಡೋದು ಸರಿಯಲ್ಲ. ಅವರು ಇದ್ದಲ್ಲೇ ನಾವು ಈ ದೇಶದಲ್ಲಿ ನಾವು ನೆಮ್ಮದಿಯಿಂದ ಇದ್ದೀವಿ. ಅವರ ಅವ್ರ ಮನೆಗೆ ಹೋಗಿ ಸಾಂತ್ವನ ಹೇಳೋದು ಬಿಟ್ಟು ಅವರು ಅದರ ವಿಷಯದಲ್ಲಿ ರಾಜಕೀಯ ಮಾಡೋದು ಇದೊಂದು ಹೀನ ಕೃತ್ಯ.
ಪತ್ರಿಕಾಗೋಷ್ಠಿಯಲ್ಲಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ. ಮುದ್ದೇಬಿಹಾಳ್ ಬಿಜೆಪಿ ಮಂಡಲದಿಂದ ಹಮ್ಮಿಕೊಂಡಿದ್ದ ಕಮಲ ಸಂದೇಶ್ ಮೋಟಾರ್ ಬೈಕ್ ರ್ಯಾಲಿಗೆ ಶಾಸಕರು ಚಾಲನೆ ನೀಡಿ ಮಾತನಾಡಿದ ಅವರು, ದೇಶದ ಪ್ರತಿಯೊಬ್ಬ ನಾಗರಿಕನೂ ಆರ್ಥಿಕವಾಗಿ ಬಲಾಢ್ಯವಾಗಲು ಎಲ್ಲ ವರ್ಗಗಳಿಗೆ ಅನುಕೂಲವಾಗುವ ಮಹತ್ವಾಕಾಂಕ್ಷೆ ಯೋಜನೆಗಳನ್ನು ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ನೀಡಿದೆ. ರಾಷ್ಟ್ರದ ಸರ್ವಾಂಗೀಣ ವಿಕಾಸಕ್ಕೆ ಶ್ರಮಿಸುತ್ತಿರುವ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ದೇಶದ ಜನತೆ ಮತ್ತೊಮ್ಮೆ ಪ್ರಧಾನಿಯನ್ನಾಗಿ ನೋಡುವ ಕಾತುರವಿದೆ. ಕೋಟ್ಯಾಂತರ ಜನರ ಹೃದಯದಲ್ಲಿ ಭದ್ರವಾಗಿ ನೆಲೆಸಿರುವ ನರೇಂದ್ರ ಮೋದಿ ಅವರು ಜನಪ್ರಿಯ ಯೋಜನೆಗಳನ್ನು ಜನರ ಮನೆ ಬಾಗಿಲಿಗೆ ಮುಟ್ಟಿಸುವ ಜವಾಬ್ದಾರಿ ಕಾರ್ಯಕರ್ತರದ್ದಾಗಿದೆ ಎಂದರು.
ವಿಧಾನಸಭಾ ಕ್ಷೇತ್ರದ ಚುನಾವಣಾ ಪ್ರಚಾರ ಸಮಿತಿಯ ಅಧ್ಯಕ್ಷರಾದಂಥ ಶಂಕರಗೌಡ ಹಿರೇಗೌಡ್ರೆ, ಸೋಮನಗೌಡ್ರೆ ಮತ್ತು ನಮ್ಮ ತಾಳಿಕೋಟೆ ನಗರ ಘಟಕದ ನಮ್ಮ ಪಕ್ಷದ ಮುಖಂಡರಾಗಿರ್ತಕ್ಕಂಥ ವಾಸು ಅವರೇ, ಇನ್ನೋರ್ವ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ದಾದಾ ಅವರೇ, ಪುರಸಭಾ ಸದಸ್ಯರಾಗಿರ್ತಕ್ಕಂಥ ಸಬ್ಬಿಯವರೇ, ನನ್ನೆಲ್ಲ ಮಾಧ್ಯಮದ ಸ್ನೇಹಿತರೆ, ಇಡೀ ದೇಶಾದ್ಯಂತ ಎಂಟು ಸಾವಿರ ಮಂಡಲಗಳಲ್ಲಿ ಭಾರತೀಯ ಜನತಾ ಪಕ್ಷದ ಒಂದು ಮಂಡಲ ಅಂದರೆ ಕನಿಷ್ಠ ಒಂದು ವಿಧಾನಸಭಾ ಕ್ಷೇತ್ರ, ಅದು ಸುಮಾರು ಎಂಟು ಸಾವಿರ ವಿಧಾನಸಭಾ ಕ್ಷೇತ್ರ ಅಥವಾ ಎಂಟು ಸಾವಿರ ಮಂಡಲಗಳಲ್ಲಿ ಏಕಕಾಲಕ್ಕೆ ಮೋಟರ್ ಬೈಕ್ ರ್ಯಾಲಿಗೆನ ನಮ್ಮ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು ಸೇರಿ ಮಾರ್ಚ್ ಎರಡನೇ ತಾರೀಕು ಏಕಕಾಲಕ್ಕೆ ನಡೆಸಬೇಕು ಅಂತ ಹೇಳಿ ನಮ್ಮ ಪಕ್ಷದ ಅಧ್ಯಕ್ಷರ ಆದೇಶದ ಮೇರೆಗೆ ಇಡೀ ದೇಶಾದ್ಯಂತ ಇವತ್ತು ಕಾರ್ಯಕ್ರಮ ನಡೀತಾ ಇದೆ. ನಾವು ಕೂಡ ಇವತ್ತು ಒಂದು ಬೈಕ್ ರ್ಯಾಲಿಯನ್ನು ನಡೆಸಿರ್ತಕ್ಕಂಥದ್ದು ತಮಗೆಲ್ಲ ತಿಳಿದಿರ್ತಕ್ಕಂಥ ವಿಚಾರ. ಈ ಬೈಕ್ ರ್ಯಾಲಿ ಉದ್ದೇಶ ಇಷ್ಟೇ, ಮತ್ತೊಮ್ಮೆ ಸುಭದ್ರ ಸಮೃದ್ಧ ರಾಷ್ಟ್ರವನ್ನಾಗಿ ಕಟ್ಟೋದಕ್ಕೆ ಸಂಕಲ್ಪವನ್ನು ಮಾಡಬೇಕು ಅಂತಕ್ಕಂಥದ್ದು ಇದರ ಉದ್ದೇಶ. ಮೋದಿಜಿ ಆಪ್ ಆಗೆ ಬಡೋ, ದೇಶ್ ಆಪ್ಕಾ ಸಾಥ್ ಹೈ, ಜೈ ಜವಾನ್ ಜೈ ಕಿಸಾನ್. ನಮ್ಮ ದೇಶದ ಸೈನಿಕರು ಮತ್ತು ರೈತರು ಸ್ವಾಭಿಮಾನದಿಂದ ದೇಶವನ್ನು ಕಟ್ಟುವಂತಾಗಬೇಕು. ದೇಶದ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಾಗ ಇಡೀ ದೇಶ ಒಂದಾಗಿ ನರೇಂದ್ರ ಮೋದಿಯವರ ಜೊತೆ ನಿಲ್ತದೆ ಮತ್ತು ನಿಲ್ಲಬೇಕು ಅಂತಕ್ಕಂಥದ್ದು ಇದರ ಉದ್ದೇಶ. ನಮ್ಮ ದೇಶದ ಸಮೃದ್ಧಿಗೋಸ್ಕರ, ನಮ್ಮ ದೇಶದ ಸಮಗ್ರತೆಯ ರಕ್ಷಣೆಗೋಸ್ಕರ ಸಮರ್ಥ ನಾಯಕ ಯಾರಾದರೂ ಈ ದೇಶದಲ್ಲಿ ಇದ್ದರೆ ಅದು only one and only Narendra Modi ಬಿಟ್ಟರೆ ಬೇರೆ ಯಾರೂ ಇಲ್ಲ. ಇಡೀ ದೇಶದಲ್ಲಿ ನರೇಂದ್ರ ಮೋದಿಯವರನ್ನು ಮತ್ತೊಮ್ಮೆ ಪ್ರಧಾನಿ ಮಾಡಬೇಕು ಅನ್ನುವಂಥ ಏನು ಜನರ ಮನಸ್ಸಿನಲ್ಲಿ ಏನಿದೆ ಅದನ್ನು ಇನ್ನಷ್ಟು ಗಟ್ಟಿಗೊಳಿಸಬೇಕು. ಮುಂದಿನ ತೊಂಬತ್ತು ದಿನಗಳ ಕಾಲ ಬೆಳಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೆ ಒಂದು ದಿನಾನೂ ವೇಸ್ಟ್ ಮಾಡದೆ ನಾವು ನಮ್ಮ ವಿಧಾನಸಭಾ ಕ್ಷೇತ್ರದ ಅರವತ್ತು ಸಾವಿರ ಮನೆಗಳಿಗೆ ಧ್ವಜ, ಭಾರತೀಯ ಜನತಾ ಪಕ್ಷದ ಧ್ವಜ ಹಾರಿಸೋದಾಗಿರ್ಬೋದು, ಮನೆಗಳಿಗೆ ನರೇಂದ್ರ ಮೋದಿಯವರ ಸಾಧನೆಯ ಪಾಂಪ್ಲೆಟ್ಗಳನ್ನು ಕೊಡ್ತಕ್ಕಂಥದ್ದು ಮತ್ತು ಅವರ ಪ್ರತಿ ಮನೆಗೆ ಸ್ಟಿಕ್ಕರ್ಗಳನ್ನು ಅಂಟಿಸ್ತಕ್ಕಂಥದ್ದು, ಅವರೆಲ್ಲರ ಮನಸ್ಸನ್ನು ಗೆಲ್ಲುವಂಥ ಕೆಲಸವನ್ನು ಲೋಕಸಭಾ ಚುನಾವಣೆಯ ಕೊನೆಯ ಹೋಟು, ಕೊನೆಯ ಕ್ಷಣ ಬೂತ್ ಕಟ್ಟೋವರೆಗೂ ನಾವೆಲ್ಲರೂ ವಿಶ್ರಾಂತಿ ಪಡೆದೇನೆ ಕೆಲಸ ಮಾಡ್ತೇವೆ ಅಂತಕ್ಕಂಥ ಸಂಕಲ್ಪವನ್ನು ಈಗಾಗಲೇ ಮಾಡಿದ್ದೇವೆ. ಇದರ ನಮ್ಮ ಸಮಿತಿಯ ಏನು ಒಂದು ಪ್ರಚಾರ ಸಮಿತಿ ಇದೆ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ, ಇಲ್ಲಿ ಸನ್ಮಾನ್ಯ ಶಂಕರಗೌಡ ಹಿರೇಗೌಡರು ಅದರ ನೇತೃತ್ವವನ್ನು ವಹಿಸ್ತಾರೆ. ಸಂಚಾಲಕರಾಗಿ ಮಲ್ಕೇಂದ್ರ ಗೌಡರು ಇದ್ದಾರೆ. ಎಲ್ಲ ಮೋರ್ಚಾಗಳು ಏನು ಮೋರ್ಚಾಗಳಿದಾವೆ, ಆ ಸಂಘಟನೆಯ ದೃಷ್ಟಿಯಿಂದ ಏನು ಸಂಘಟನೆಗಳ ಮೇಲ್ವಿಚಾರಣೆ ಅದರ ಉಸ್ತುವಾರಿಯನ್ನು ಅಧ್ಯಕ್ಷರಾಗಿ ಎಂ ಎಸ್ ಪಾಟೀಲ್ರು ಇರ್ತಾರೆ. ಸುಮಾರು ಹತ್ತು ಸಾವಿರ ಜನ ಯುವಕರ ಪಡೆ ನಾವು ಕಟ್ತಾ ಇದ್ದೇವೆ. ಕನಿಷ್ಠ ನನ್ನ ಕ್ಷೇತ್ರದಲ್ಲಿ ಹತ್ತು ಸಾವಿರ ಜನ ಯುವಕರು ಬೆಳಗ್ಗೆ ಎಂಟು ಗಂಟೆಗೆ ಬಿಟ್ಟರೆ ರಾತ್ರಿ ಎಂಟು ಗಂಟೆ ತನಕ ಮೋದಿ ಮೋದಿ ಮೋದಿ, ಪ್ರತಿಯೊಬ್ಬರ ಮನೆಯಲ್ಲಿ ಮೋದಿ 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 ಅನ್ನುವಂಥ ಶಬ್ದ ಪ್ರತಿಧ್ವನಿಸ್ಬೇಕು. ಪ್ರತಿಯೊಬ್ಬರ ಕಿವಿಯಲ್ಲಿ ಅದು ಯಾವಾಗಲೂ ಕೂಡ ಗುರುಗುಣಿಸ್ತಾ ಇರಬೇಕು. ಆ ರೀತಿಯಾಗಿ ಒಂದು ಪ್ರಚಾರದ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು ಮತ್ತು ಅದಕ್ಕೆ ಪ್ರತಿ ಬೂತ್ನಿಂದ ಒಂದೊಂದು ನೂರು ಜನ ನಾವು ಕಾರ್ಯಕರ್ತನ ಗುರುತಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇವೆ. ಅದರಲ್ಲಿ ಕನಿಷ್ಠ ಐವತ್ತು ಜನ ಆಕ್ಟಿವ್ ಕಾರ್ಯಕರ್ತರನ್ನ ನಾವು ತಯಾರು ಮಾಡ್ತಾ ಇದ್ದೇವೆ ಒಂದೊಂದು ಬೂತಿಂದ.
ಅದು ಮುಂದಾಳತ್ವ ವಹಿಸಿಕೊಂಡು ಕೆಲಸ ಮಾಡ್ತಕ್ಕಂಥ, ಬರೀ ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದ ಅಷ್ಟೇ ಅಲ್ಲ, ಬೇರೆ ಬೇರೆ ವಿಧಾನಸಭಾ ಕ್ಷೇತ್ರಗಳಲ್ಲಿ ಹೋಗಿ ಕೆಲಸ ಮಾಡೋದಕ್ಕೆ ಎಂಟು ಸುಮಾರು ಎಂಟು ವಿಧಾನಸಭಾ ಕ್ಷೇತ್ರಗಳಿದೆ. ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಕ್ಕೆ ಮುದ್ದೇಬಿಹಾಳದಿಂದ ಕನಿಷ್ಠ ಒಂದು ಐದು ನೂರು ಜನ ಯುವಕರ ತಂಡ ಪ್ರಚಾರಕ್ಕೆ ಹೋಗಬೇಕು. ಅದನ್ನು ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಕೂಡ ಪ್ರಚಾರ ಮಾಡಬೇಕು. ಬೈಕ್ ರ್ಯಾಲಿ ಇರ್ಬೋದು, ಇನ್ನೊಂದು ಇರ್ಬೋದು, ಅದಕ್ಕೊಂದು ಕಮಿಟಿನ ನಾವು ಮಾಡ್ತಾ ಇದ್ದೇವೆ. ಅದನ್ನು ಎಮ್ ಎಸ್ ಪಾಟೀಲ್ರಿಗೆ ನಾನು ಜವಾಬ್ದಾರಿ ವಹಿಸ್ತಾ ಇದ್ದೇನೆ. ಅದನ್ನು ಅವರು ವ್ಯವಸ್ಥಿತವಾಗಿ ಆ ಒಂದು ಕಮಿಟಿಗಳನ್ನು ಮಾಡಿ ಯಾರ್ಯಾರು ಸ್ವಯಂ ಪ್ರೇರಣೆಯಿಂದ ಬೇರೆ ಬೇರೆ ಕಡೆಗೆ ಹೋಗಿ ಪ್ರಚಾರ ಮಾಡೋದಕ್ಕೆ ಇಷ್ಟಪಡ್ತಾರೆ ಅವರಿಗೆ ನಾವು ಅವ್ರಿಗೆ ಅವಕಾಶ ಮಾಡಿಕೊಡ್ತಕ್ಕಂಥ ಕೆಲಸನೂ ಕೂಡ ಮಾಡ್ತಾ ಇದ್ದೇವೆ. ನನಗೆ ವಿಶ್ವಾಸ ಇದೆ, ಮುಂಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಮತ್ತೊಮ್ಮೆ ಗೆಲ್ತಾರೆ, ಭಾರತೀಯ ಜನತಾ ಪಕ್ಷ ಗೆಲ್ತದೆ, ದೇಶದ ಪ್ರಧಾನಿಯಾಗಿ ಮತ್ತೊಮ್ಮೆ ನರೇಂದ್ರ ಮೋದಿಯವರು ಹೊರಹೊಮ್ಮುತ್ತಾರೆ ಅಂತಕ್ಕಂಥದ್ದು. ಉದಾಹರಣೆಗೆ ಯಾಕೆ ನರೇಂದ್ರ ಮೋದಿ ಬೇಕು ಅನ್ನೋದಕ್ಕೆ, ಈ ದೇಶದಲ್ಲಿ ಭಯೋತ್ಪಾದಕ ಇದೆ. ಮುಂಬೈನಲ್ಲಾಗಿರ್ಬೋದು, ಪಾರ್ಲಿಮೆಂಟ್ ಅಟ್ಯಾಕ್ ಆಗಿರ್ಬೋದು, ಪೂನಾದಲ್ಲಿ ಆಗಿರ್ಬೋದು, ಲಾಹೋರ್ನಲ್ಲಿ ಆಗಿರ್ಬೋದು, ಭಾಳ ಕಡೆ ನಮ್ಮ ಸಾರಿ ಇದು ನಮ್ಮ ಯಾವುದು ಲಕ್ನೋದಲ್ಲಿ, ಲಕ್ ಲಾಹೋರಲ್ಲ ನಕ್ಲೋ, ಕ್ಷಮಿಸಿ, ಲಕ್ನೋದಲ್ಲಿ ಆಗಿರ್ಬೋದು, ಅನೇಕ ಕಡೆ ಬಾಂಬ್ ಬ್ಲಾಸ್ಟ್ಗಳಾಗಿರ್ಬೋದು. ಸುಮಾರು ಇಪ್ಪತ್ತು ಕಡೆ ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಬಾಂಬ್ ಬ್ಲಾಸ್ಟ್. ಯಾವುದೇ ಸಂದರ್ಭದಲ್ಲೂ ಕೂಡ ಪಾಕಿಸ್ತಾನಿಯರು ನಿಮ್ಗೆ ಸಾಕ್ಷ್ಯ ಕೊಡಿ, ಸಾಕ್ಷಿ ಕೊಡಿ ಅಂದಾಗ ನಮ್ಮ ದೇಶ ಸಾಕ್ಷಿ ಸಮೇತ ಎಲ್ಲನೂ ಕೂಡ ಅವ್ರಿಗೆ ಒಪ್ಪಿಸಿದ್ದಾರೆ, ಯಾರು ಅದರಲ್ಲಿ ಇನ್ವಾಲ್ವ್ ಇದ್ದಾರೆ ಅಂಥೇಳಿ. ಆದರೆ ಅವ್ರ ಮೇಲೆ ಕ್ರಮ ತಗೊಳ್ಳೋದಕ್ಕೆ ಇವತ್ತಿನವರೆಗೂ ಪಾಕಿಸ್ತಾನ ಮುಂದಾಗಲಿಲ್ಲ. ಪ್ರತಿಯೊಂದು ಸಾರಿ ನೆಪ ಹೇಳ್ತಾ ಇದ್ರು. ಅವರಿಗೆ ಕಳೆದ ನಾಲ್ಕು ಯುದ್ಧಗಳಲ್ಲೇನು ಅವ್ರು ಗೆಲ್ಲಿಕ್ಕಾಗಿಲ್ಲ, ಈ ಸಾರಿ ನೇರ ಯುದ್ಧದಲ್ಲಿ ನಮ್ಗೆ ಗೆಲ್ಲಿಕ್ಕೆ ಆಗೋದಿಲ್ಲ ಅಂಥೇಳಿ ಪಾಕಿಸ್ತಾನದ ನೆಲದಲ್ಲಿ ಭಯೋತ್ಪಾದಕರು ಟ್ರೈನಿಂಗ್ ಕೊಟ್ಟು ಅವ್ರ ಕೈಯಲ್ಲಿ bomb A K forty seven ಕೊಟ್ಟು ನಮ್ಮ ದೇಶದಲ್ಲಿ ನುಗ್ಗಿಸಿ ನಮ್ಮ ದೇಶದ ಭದ್ರತೆಗೆ ಧಕ್ಕೆ ತರ್ತಕ್ಕಂಥ ಕೆಲಸವನ್ನು ಪಾಕಿಸ್ತಾನ ಮಾಡ್ತಾ ಇದೆ. ಇಡೀ ಜಗತ್ತಿನ ಅನೇಕ ದೇಶಗಳು ಅದನ್ನು ಖಂಡಿಸಿದಾವೆ. ಆದರೆ ಪಾಕಿಸ್ತಾನಕ್ಕೆ ಇವತ್ತಿಗೂ ಕೂಡ ಬುದ್ಧಿ ಬರಲಿಲ್ಲ. ಕಾರಣ ಏನು ಅಂದರೆ, ನಾವು ಯಾರೂ ಕೂಡ ಇವತ್ತಿನವರೆಗೆ ನಮ್ಮ ದೇಶದ ಸೈನಿಕರು ತಯಾರಾಗಿದ್ದರೂ ಕೂಡ ದೇಶದ ಗಡಿಯಾಚೆ ಹೋಗಿ ಪಾಕಿಸ್ತಾನದ ಉಗ್ರರ ನೆಲೆಗಳನ್ನು ನಾಶ ಮಾಡೋದಕ್ಕೆ ಯಾವುದೇ ಸರ್ಕಾರಗಳು ಒಪ್ಪಿಗೆ ಕೊಟ್ಟಿರಲಿಲ್ಲ. ಫಸ್ಟ್ ಟೈಮ್ ನರೇಂದ್ರ ಮೋದಿ ಅವರು ದೇಶದ ಭದ್ರತೆಗೆ, ದೇಶದ ಆಂತರಿಕ ಸುರಕ್ಷತೆಗೆ ತೊಂದರೆ ಕೊಡುವಂಥ ವ್ಯಕ್ತಿ ಪಾಕಿಸ್ತಾನದ ಯಾವುದೇ ಮೂಲೆಯಲ್ಲಿರಲಿ, ಅವನನ್ನು ಹೆಡಮುರಿ ಕಟ್ಟಿ ಹೊಡೆದು ಹೊಡೆದು ಉರುಳಿಸ್ತೇವೆ ಅಂತಕ್ಕಂಥ ಒಂದು ತೀರ್ಮಾನ ಮಾಡಿದ್ದಷ್ಟೇ ಅಲ್ಲ, ಅದನ್ನು ಮಾಡಿ ತೋರಿಸ್ತಕ್ಕಂಥ ಕೆಲಸವನ್ನು ಈಗ ಮಾಡ್ತಾ ಇರೋದ್ರಿಂದ ಭಯೋತ್ಪಾದಕರಿಗೆ ಈ ದೇಶದಲ್ಲಿ ಇನ್ನು ಮುಂದೆ ಜಾಗ ಇರೋದಿಲ್ಲ. ಈ ಭಯೋತ್ಪಾದಕತೆಯನ್ನು ಸಂಪೂರ್ಣವಾಗಿ ನಾಶ ಮಾಡಬೇಕಾಗಿದ್ದು ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಿ ಆಗಬೇಕಾಗಿದ್ದು ಅನಿವಾರ್ಯ ಅನ್ನುವಂಥ ವಿಚಾರವನ್ನು ಈ ದೇಶದ ಜನ ಮನಗಂಡಿದ್ದಾರೆ. ಅವ್ರಿಗೆ ನಾವೆಲ್ಲರೂ ಬೆಂಬಲವಾಗಿ ನಿಂತ್ಕೊಂಡು, ಇಡೀ ದೇಶದ ಜನ ಬೆಂಬಲವಾಗಿ ನಿಂತ್ಕೊಂಡು ಮತ್ತೊಮ್ಮೆ ಅವರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಮಾಡ್ತೇವೆ. Thank you sir.
ಐದನೇ ತಾರೀಕಿಗೆ ಏನಾದ್ರು ಪ್ರೋಗ್ರಾಮ್?
ಐದು ನಾಳೆ ವಿಧಾನಸಭಾ ಕ್ಷೇತ್ರದ ಪ್ರತಿ ಬೂತ್ನಿಂದ ಕನಿಷ್ಠ ಒಂದೊಂದು ಬೂತ್ನಿಂದ ನಮ್ಮ ಬೂತ್ ಮಟ್ಟದ ಕಾರ್ಯಕರ್ತರು ಏನಿದ್ದಾರೆ, ಕನಿಷ್ಠ ಹತ್ತು ಜನ ಕಾರ್ಯಕರ್ತರು, ಒಂದು ಬೂತಿಂದ ಕನಿಷ್ಠ ಹತ್ತು ಜನ ಕಾರ್ಯಕರ್ತರು ಮುಖಂಡರ ಸಭೆಯನ್ನು ನಾನೀಗ ಕರೆದಿದ್ದೇನೆ. ನಮ್ಮ ಈಗಾಗಲೇ ಅದನ್ನೆಲ್ಲ ತಯಾರಿ ಮಾಡ್ತಾ ಇದ್ದೇವೆ. ಅವತ್ತು ಐದನೇ ತಾರೀಕು ಸಾಯಂಕಾಲ ನಾಲ್ಕು ಗಂಟೆಗೆ ಸಭೆ ನಡೀತದೆ. ಅದಾದ ನಂತರ ಎಲ್ಲ ಹಳ್ಳಿಗಳಿಗೆ ಮತ್ತೆ ನಾವು ಪ್ರವಾಸ ಚಾಲು ಮಾಡ್ತೀವಿ. Yes sir.
ಸಭೆ ಎಲ್ಲಿ ನಡೆಸ್ತೀರಿ?
ಹ್ಞೂ ಇಲ್ಲ ಎ ಎಸ್ ಪಾಟೀಲ್ ನಡವಳಿ ಎಮ್ ಎಲ್ ಎ ಆದ ತಕ್ಷಣ ಎಲ್ಲನೂ ರಾತ್ರೋರಾತ್ರಿ ಚೇಂಜ್ ಆಗಲ್ಲ.
ಸಭೆ ಎಲ್ಲಿ ನಡೆಸ್ತೀರಿ ಸರ್?
ನಿಮಗೆ ಅನುದಾನ ನೀವು ಏನು ಟ್ಯಾಕ್ಸ್ ಕಟ್ತೀರಿ ಅನ್ನೋದ್ರ ಮೇಲೆ ಇರ್ತೈತೆ. ಇಲ್ಲೇನೈತೆ ಪರಿಸ್ಥಿತಿ ಮುದ್ದೇಬಿಹಾಳದಾಗ? ಎಲ್ಲವೂ ಮ್ಯಾಕ್ಸಿಮಮ್ ಇಲ್ಲಿಗಲ್ಲ, ಲೀಗಲ್ ಯಾವುದು ಇಲ್ವೇ ಇಲ್ಲ. ಒಂದು ಮನೆ ಕಟ್ತಾರ, ಒಂದು ಅವನಿಗೆ ಟ್ಯಾಕ್ಸ್ ಕಟ್ಸ್ಕೋಬೇಕು, ಅವನೇನಿಲ್ಲ, ಅದು ಫಿಕ್ಸ್. ಅದು ಯಾವ ಸರ್ಕಾರಿ ಜಾಗ ಎಲ್ಲಿ ಬೇಕಾದ್ರೂ ಯಾವನ್ ಬೇಕಾದ್ರೂ ಗುಡಿಸಲು ಹಾಕೋಬೋದು, ಯಾವನ್ ಬೇಕಾದ್ರೂ ಡಬ್ಬ ಅಂಗಡಿ ಇಡ್ಬೋದು, ಯಾರು ಬೇಕಾದರೂ ಏನೋ ನಿಮ್ಮ ಗಾರ್ಡನ್ ಜಾಗ ಲೂಟಿ ಹೊಡಿಬೋದು, ಯಾರು ಬೇಕಾದರೂ ಎ ಸಿ ಎ ಸೈಟ್ಗಳು ತೊಗೊಂಡು ಹೋಗ್ಬೋದು. ಆಮೇಲೆ ನಿಮ್ಮ ಮುನ್ಸಿಪಾಲ್ಟಿ ಆ ಟ್ಯಾಕ್ಸ್ ಕಲೆಕ್ಷನ್ ಅಂತೂ ಆಲ್ಮೋಸ್ಟ್ ಆಲ್ ನಿಲ್ಲಿದೆ. ಮತ್ತು ಸರ್ ಈ ಇವೆಲ್ಲನೂ ನಾವು ಇಂಪ್ರೂವ್ಮೆಂಟ್ ಮಾಡಿಸ್ಬೇಕು. ಇದಕ್ಕೆ ನಾನು ಈಗಾಗಲೇ ಇವತ್ತು ಕೂಡ ಹೇಳಿದೆ ನಾನು ಆಫೀಸರ್ಸ್ಗೆ, ನಾನು ಮೂರು ಟಾರ್ಗೆಟ್ ಇಟ್ಟಿದ್ದೇನೆ ಸಿಟಿನಲ್ಲಿ. ಒಂದು ಕುಡಿಯೋ ನೀರು, ಎರಡನೇದು ಎಲೆಕ್ಟ್ರಿಸಿಟಿ, ಮೂರನೇದು ಸ್ವಚ್ಛತೆ. ನಾನು ಬೆಳಗ್ಗೆ ಚೀಫ್ ಆಫೀಸರ್ಗೆ ಕರೆದು ಮೀಟಿಂಗ್ ಮಾಡಿ ಹೇಳಿದ್ದೇನೆ. ಐವತ್ತು ಜನ ಇದ್ದಾರೆ, ಐವತ್ತು ಜನ ಒಂದೊಂದು ವಾರ್ಡಿಗೆ ಒಂದೊಂದು ಟೀಮ್, ಐದು ಟೀಮ್ ಮಾಡಿ ಅಂತ ಹೇಳಿದೆ. ಒಂದು ಟೀಮ್ ಬೆಳಗ್ಗೆ ಐದು ಗಂಟೆಗೆ ನಾ ಬರ್ತೀನಿ ಅಂತ ಹೇಳಿದೆ. ಒಂದು ಟೀಮ್ ನಾ ಲೀಡ್ ಮಾಡ್ತೇನೆ, ಒಂದು ಟೀಮ್ ಚೀಫ್ ಆಫೀಸರ್ ಲೀಡ್ ಮಾಡ್ತಾರೆ. ಬೆಳಗ್ಗೆ ಫೈವ್ ಓ ಕ್ಲಾಕ್ ಫೈವ್ ತರ್ಟಿಗೆ ಇರಬೇಕು ಅವರು. ಕಸ ಹೊಡೆದು ಯಾವ ಓಣೆಲ್ಲ ನಾನೇ ಬರ್ತೀನಿ, ನಾನು ನಾನು ಕಸ ಬರೋ ಇಡ್ತೀನಿ ನಿಮ್ಮ ಜೊತೆಗೆ, ನೀವು ಮಾಡಿ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ G T V news. G ಅಂದ್ರೆ ಇದು ಜೀನಿಯಸ್.
ಇದು G T V ಕನ್ನಡದ ಕೊಡುಗೆ.